ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಏನು ಕನ್ನಡ ದೇಶದ ಹಬ್ಬ, ಕನ್ನಡ ಧರ್ಮದ ಹಬ್ಬ, ಕನ್ನಡ ದೇಶದ ಇತಿಹಾಸದಲ್ಲೇ ಸರ್ವಶ್ರೇಷ್ಠ ಹಬ್ಬ ಮೈಸೂರಿನ ಚಾಮುಂಡಿಯ ಮೆರವಣಿಗೆ, ವಿಜಯದಶಮಿ. ಲಕ್ಷಾಂತರ ವರ್ಷಗಳಿಂದ ನಡ್ಕೊಂಬಂತಿರುವಂತಹ ಒಂದು ಪ್ರತೀತಿ ಆಚರಣೆ ಚಾಮುಂಡಿ ತಾಯಿಯ ಕನ್ನಡಾಂಬೆಯ ಮೆರವಣಿಗೆ. ಇಂತಹ ಮೆರವಣಿಗೆ ಉದ್ಘಾಟನೆ ಮಾಡಲಿಕ್ಕೆ ಬಾನು ಮುಸ್ತಾಕ್ ಅನ್ನೋರ್ಗು ಅಜ್ಜಿಗೆ ಕೊಟ್ಟಿದ್ದಾರೆ. ತುಂಬಾ ಸಂತೋಷ. ಕನ್ನಡ ದೇಶದಲ್ಲಿ ಹುಟ್ಟಿದ ಮೇಲೆ ಕನ್ನಡ ಧರ್ಮದ ಅಡಿಯಲ್ಲಿ ನಾವು ಬದುಕ್ತಾ ಇದೀವಿ. ಕನ್ನಡಾಂಬೆ ಕನ್ನಡೇಶ್ವರನ ಕೃಪೆಯಿಂದ ನಾವು ಬದುಕ್ತಾ ಇದೀವಿ. ಕನ್ನಡಾಂಬೆಯ ದಯೆಯಿಂದ ನಾವು ಉಸಿರಾಡ್ತಾ ಇದೀವಿ ಇಲ್ಲಿ. ಕನ್ನಡಾಂಬೆ ಕನ್ನಡೇಶ್ವರನ ಕೃಪೆಯಿಂದ ಕನ್ನಡ ಧರ್ಮದ ಅಡಿಯಲ್ಲಿ ನಾವು ಇಲ್ಲಿ ಕನ್ನಡ ದೇಶದ ಉಸಿರಾಡ್ತಾ ಇರೋದು, ಕರ್ನಾಟಕದಲ್ಲಿ ಉಸಿರಾಡ್ತಾ ಇರೋದು, ಜೀವಿಸ್ತಾ ಇರೋದು ನಾವೀಗ. ಈಗಿರ್ಬೇಕಾದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮೈಸೂರಿನ ಉಸ್ತುವಾರಾದಂತಹ ಮಹದೇವ, ಮೈಸೂರಿನ ಉಸ್ತುವಾರಿ ಸಚಿವರಾದಂತಹ ಮಹದೇವಪ್ಪನವರು, ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಈ ಬಾನು ಮುಸ್ತಾಕನ ಅಜ್ಜಿಗೆ ಒಂದು ಅವಕಾಶ ಕೊಡ್ತಾರೆ. ತಾವು ಉದ್ಘಾಟನೆ ಮಾಡಬೇಕು ಈ ಏನು ಕನ್ನಡ ದೇಶದ ಹಬ್ಬ ಚಾಮುಂಡಿ ತಾಯಿ ಮೆರವಣಿಗೆ ಹಬ್ಬನ ತಾವು ಉದ್ಘಾಟನೆ ಮಾಡ್ಬೇಕಂತ ಒಂದು ಅವಕಾಶ ಕೊಡ್ತಾರೆ. ಅಂತಹ ಅವಕಾಶಗಳು ಸಾಮಾನ್ಯವಾಗಿ ಯಾರು ಸಿಗಲ್ಲ ಸಾಮಾನ್ಯವಾಗಿ. ಅಂಥದ್ದು ತಮಗೆ ಸಿಕ್ಕಿದೆ. ತಮಗೆ ಅವಕಾಶ ಸಿಕ್ಕಿದ ಮೇಲೆ ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಖ್ಯಾತೆ ಏನಕ್ಕೆ ತೆಗಿತೀರ ಬಾನು ಮುಸ್ತಾಕ್ ಅಜ್ಜಿ ಅವರೇ? ನೀವು ಬೂಕರ್ ಪ್ರಶಸ್ತಿ ತಗೊಂಡಿದ್ದೀರಾ ಅಂತ ಮಾಹಿತಿ ಇದೆ. ಆ ಬೂಕರ್ ಪ್ರಶಸ್ತಿ ಮಹತ್ವ ಏನು ನಮಗಂತೂ ಗೊತ್ತೇ ಇಲ್ಲ. ಎಲ್ಲ ಕೊಟ್ಟಿರ್ಬೋದು, ತಗೊಂಡಿರ್ಬೋದು, ಸಂತೋಷನೇ. ತಾವು ಕನ್ನಡ ಧರ್ಮದಡಿಯಲ್ಲಿ ನಮ್ಮ ಕನ್ನಡ ಧರ್ಮದ ಭಾಷೆ, ಕನ್ನಡ ದೈವ ಭಾಷೆ, ಕನ್ನಡಕ್ಕೋಸ್ಕರ ಬರ್ದಿದ್ದೀರಾ, ಪುಸ್ತಕ ಬರ್ದಿದ್ದೀರಾ, ಅದೊಂದು ಅನುವಾದ ಆಗಿ ಸಿಕ್ಕಿದೆ, ಸಂತೋಷನೇ. ನಾವು ಹೆಮ್ಮೆ ಪಡ್ತೀವಿ, ಅಭಿನಂದನೆ ತಿಳಿಸ್ತೀವಿ ನಮ್ಮ ಪಕ್ಷದ ವತಿಯಿಂದ ತಮಗೆ. ಆದ್ರೆ ನೀವು ಇಲ್ಲಿ ತಮಗೊಂದು ಸ್ಪಷ್ಟವಾಗಿ ವಿಚಾರ ಕೊಡ್ತೀವಿ. ಕೆಲವೊಂದು ಗೊಂದಲ ಸೃಷ್ಟಿ ಮಾಡೋರ್ಗೂ ಒಂದು ಉತ್ತರ ನಮ್ಮ ಕಡೆಯಿಂದ. ನಮ್ಮ ಕನ್ನಡ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಧರ್ಮ ಬಿಟ್ಟು ಬೇರೆ ಇನ್ಯಾವುದು ಇಲ್ಲ. ಕನ್ನಡಾಂಬೆ ಕನ್ನಡೇಶ್ವರ ಬಿಟ್ಟರೆ ಇನ್ಯಾವ ದೇವರು ಇಲ್ಲ ಇಲ್ಲಿ. ಆ ದೇವರ ಕೃಪೆಯಿಂದ, ಕನ್ನಡಾಂಬೆಯ ಕೃಪೆಯಿಂದ ನಾವೆಲ್ಲ ಜೀವನ ನಡೆಸ್ತಾ ಇದೀವಿ, ಜೀವಿಸ್ತಾ ಇದೀವಿ. ಈ ಕ್ಷಣದವರೆಗೂ ಕನ್ನಡಾಂಬೆಯ ಕೃಪೆಯಿಂದ ಉಸಿರಾಡ್ತಾ ಇರೋದು.
ಆಗಿರ್ಬೇಕಾದ್ರೆ ಖ್ಯಾತೆ ಯಾಕೆ ತೆಗಿತಾರೆ ಬಾನು ಮುಷ್ತಾಕ್ ಅಜ್ಜಿ ಅವರೇ? ಆ ಒಂದು ಕೊಟ್ಟಿರೋ ಒಂದು ಆ ತಾಯಿ ಕೊಟ್ಟಿರೋ ಒಂದು ವರನ, ಅದು ವರ ಕೊಟ್ಟಿರೋ ತಾಯಿ ಸಿದ್ದರಾಮಯ್ಯನವ್ರ ಮುಖಾಂತರ ನಿಮ್ಗೊಂದು ವರ ಕೊಟ್ಟಿದ್ದಾರೆ. ಆ ವರ ಸದುಪಯೋಗ ಮಾಡ್ಕೊಳ್ಳಿ. ಆ ಕನ್ನಡಾಂಬೆ ಕನ್ನಡೇಶ್ವರನ ಪೂಜೆ ಮಾಡಿ. ನಿಮಗೆ ಅಷ್ಟೊಂದು ಒತ್ತಡ ಇದ್ರೆ ನಾ ಯಾವಾಗ ತಿರಸ್ಕಾರ ಮಾಡ್ಬೇಡಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಬಾನು ಮುಷ್ತಾಕ್ ಅಜ್ಜಿ ಒಬ್ಬರೇ ಇರಲ್ಲ, ಇಲ್ಲೇ ಇಲ್ಲ ಇಲ್ಲಿ ಕನ್ನಡ ದೇಶದಲ್ಲಿ. ಇಲ್ಲ ಅಂತ ಅಂತ ಮಹನೀಯರು ಇದ್ದಾರೆ, ಮಠಾಧಿಪತಿಗಳಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಸರ್ವಶ್ರೇಷ್ಠ ಸಾಧನೆ ಮಾಡಿರೋರು ಇದ್ದಾರೆ. ತುಮಕೂರಿನ ಸಿದ್ಧಗಂಗಾ ಮಠ ಸರ್ವಶ್ರೇಷ್ಠ ಮಠ. ಆ ಸಾಧನೆ ಮಾಡೋಕೆ ಯಾರಿದೆ ಅಂತ ಸಾಧನೆ ಮಾಡಿರೋರು? ಶ್ರೀ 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 ಸಿದ್ಧಲಿಂಗ ಸ್ವಾಮೀಜಿ ಅವ್ರಿಗೆ ಅವಕಾಶ ಕೊಡಿ. ಇಲ್ಲದಿದ್ರೆ ಆದಿಚುಂಚನಗಿರಿ ಮಠ ನಿರ್ಮಲಾನಂದ ಸ್ವಾಮೀಜಿಗೆ ಅವಕಾಶ ಮಾಡಿಕೊಡಿ. ಇಲ್ಲಾಂದ್ರೆ ಕೊಪ್ಪಳದ ಗವಿಮಠ ಸ್ವಾಮೀಜಿಗೆ ಅವಕಾಶ ಮಾಡಿಕೊಡಿ. ಇಲ್ಲಾಂದ್ರೆ ಹುಬ್ಬಳ್ಳಿಯ 3000 ಮಠಗಳ ಸ್ವಾಮೀಜಿ ಅವಕಾಶ ಮಾಡಿಕೊಡಿ. ಎಂತ ಎಂತ ಮಹನೀಯರು ಇದ್ದಾರೆ, ಎಂತ ಎಂತ ಸಾಧನೆ ಮಾಡಿದ ಮಹನೀಯರು ಇದ್ದಾರೆ ಸಿದ್ದರಾಮಯ್ಯನವರೇ. ಒಂದು ಪವಿತ್ರವಾದ ಹಬ್ಬ, ನಮ್ಮ ಕನ್ನಡ ದೇಶದ ಹಬ್ಬ ಪವಿತ್ರವಾಗಿ ನಡೀತಾ ಇರ್ಬೇಕಾದ್ರೆ ಈ ಗೊಂದಲಗಳೆಲ್ಲ ಬೇಕಾ? ಹೋಗ್ಲಿ, ಕಡೆಯದಾಗಿ ಮೈಸೂರಿನಲ್ಲಿ ಬೀದಿಯಲ್ಲಿ ದಾರಿಯಲ್ಲಿ ಒಂದು ಗ್ರಂಥಾಲಯ ಕಟ್ಕೊಂಡು ಪುಸ್ತಕ ಉಚಿತವಾಗಿ ಕೊಡ್ತಾ ಇಂತಹ ಉಸಾಕ್ ನಿಸಾಕ್ ಅವರೇ, ಮೈಸೂರಿನ ನಿಸಾಕ್ ಒಬ್ರು ಇದ್ದಾರೆ, ಅವ್ರಿಗೆ ಅವಕಾಶ ತಾತನಿಗೆ ಅವಕಾಶ ಮಾಡ್ಕೊಡಿ. ಎಂತ ಎಂತ ಮಹನೀಯರು, ಎಂತ ಎಂತ ಇವ್ರು ಇದ್ದಾರೆ, ಎಂತ ಎಂತ ಗಣ್ಯ ವ್ಯಕ್ತಿಗಳಿದ್ದಾರೆ ಸಿದ್ದರಾಮಯ್ಯನವರೇ. ಯಾವುದೇ ಒಂದು ಹಬ್ಬ ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡ ಧರ್ಮದ ಸಂಸ್ಕೃತಿ ಲಕ್ಷಾಂತರ ವರ್ಷಗಳಿಂದ ನಡ್ಕೊಂಡ್ ಒಂದು ಆಚರಣೆ. ಈ ಆಚರಣೆ ಸಂದರ್ಭ ಈ ಗೊಂದಲಗಳು ಬೇಕಾ? ಅವ್ರು ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅನ್ನೋದು ಬಗ್ಗೆ ಯಾಕೆ ಬೇಕಾಗಿತ್ತು ಸಿದ್ದರಾಮಯ್ಯನವರೇ ಇದು? ನಾವು ಸಮಸ್ತ ಕನ್ನಡ ಬಂಧುಗಳಲ್ಲಿ ಒತ್ತಾಯ ಮಾಡ್ತಾ ಇದೀವಿ, ಬಾನು ಮುಷ್ತಾಕ್ ಅಜ್ಜಿ ಅವರೇ, ನಿಮಗೆ ಕನ್ನಡ ಧರ್ಮದ ಮೇಲೆ, ಕನ್ನಡಾಂಬೆ ಕನ್ನಡೇಶ್ವರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇಡೀ ಕರ್ನಾಟಕ ಉಳಿದಿರೋದೇ, ಕರ್ನಾಟಕ ಉಳಿದಿರೋದು, ಕರ್ನಾಟಕ ಉಸಿರಾಡ್ತಾ ಇರೋದು, ಸಮಸ್ತ ಕನ್ನಡ ಬಂಧು ಜೀವನ ಮಾಡ್ತಾ ಇರೋದು ಕನ್ನಡಾಂಬೆ ಕನ್ನಡೇಶ್ವರನ ಆಶೀರ್ವಾದದಿಂದ. ನಾವೆಲ್ಲ ಉಸಿರಾಡ್ತಾ ಇರೋದು ಕನ್ನಡ ಧರ್ಮದ ಅಡಿಯಲ್ಲಿ. ಆಗಿರ್ಬೇಕಾದ್ರೆ ಇದೆಲ್ಲ ಸರ್ವಸಮ್ಮತಿ ಇದ್ರೆ, ನಿಮಗೆ ಸಂಪೂರ್ಣ ಸಮ್ಮತಿ ಇದ್ರೆ ಪ್ರೇಮದಿಂದ ಉದ್ಘಾಟನೆ ಮಾಡಿ, ತಾಯಿ ಕೃಪೆಗೆ ನೀವು ಪಾತ್ರರಾಗಿ ಸಮಸ್ತ ಕನ್ನಡ ಬಂಧುಗಳಿಗೆ, ಕರ್ನಾಟಕಕ್ಕೆ, ಕನ್ನಡ ದೇಶಕ್ಕೆ ಒಳಿತಾಗಲಿ ಅಂತ ಬಿಟ್ಟು ತಾವು ಆ ತಾಯಿ ಕನ್ನಡಾಂಬೆ ಕನ್ನಡೇಶ್ವರಿ ಬೇಡ್ಕೊಳ್ಳಿ. ಚಾಮುಂಡೇಶ್ವರಿ ಬೇರೆ ಅಲ್ಲ, ಕನ್ನಡಾಂಬೆ ಬೇರೆ ಅಲ್ಲ. ನೀವು ಬೇಡ್ಕೊಂಡು ಎಲ್ರಿಗೂ ಎಲ್ರು ಬೇಡ್ಕೊಳ್ಳಿ, ಎಲ್ರ ಪರವಾಗಿ ಸಮಸ್ತ ಕನ್ನಡ ಬಂಧುಗಳು ಚೆನ್ನಾಗಿರ್ಲಿ, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಅಭಿವೃದ್ಧಿಯಿಂದ ಎಲ್ಲರೂ ಚೆನ್ನಾಗಿರೋದು ತಾಯಿಯ ಕನ್ನಡಾಂಬೆ ಕನ್ನಡೇಶ್ವರಿ ಬೇಡ್ಕೊಳ್ಳಿ, ನಡೆಯುತ್ತೆ. ನೀವು ಅದು ಬಿಟ್ಟು ಖ್ಯಾತೆ ತೆಗೆಯೋದು ಅದು ಇದೆಲ್ಲ ಏನು ಮಾಡಕ್ ಹೋಗ್ಬೇಡಿ ದಯವಿಟ್ಟು.
ಇಂಥ ಖ್ಯಾತೆ ತಮ್ಗೆ ಏನಾದ್ರು ಇದ್ರೆ ಈಗಾಗಲೇ ಸಿದ್ದರಾಮಯ್ಯನವ್ರಲ್ಲಿ ವಿನಂತಿ ಮಾಡ್ಕೊಳ್ಳಿ, ನಮ್ಮನ್ನ ಇದರಿಂದ ಬಿಡುಗಡೆ ಕೊಡಿ ಅಂತ ಬಿಟ್ಟು ಸಿದ್ದರಾಮಯ್ಯ ವಿನಂತಿ ಮಾಡ್ಕೊಂಡು ಇದರಿಂದ ದೂರ ಸರೀರಿ. ಇಲ್ಲಾಂದ್ರೆ ಕನ್ನಡಾಂಬೆನ ಕನ್ನಡೇಶ್ವರನ, ಕನ್ನಡಾಂಬೆ ಕನ್ನಡೇಶ್ವರ ಒಪ್ಪಿಕೊಂಡು ಕನ್ನಡ ಧರ್ಮ, ಕರ್ನಾಟಕದಲ್ಲಿ ಕನ್ನಡ ಧರ್ಮದ ಅಡಿಯಲ್ಲಿ ನಾವು ಜೀವಿಸ್ತಾ ಇದೀವಿ, ಉಸಿರಾಡ್ತಾ ಇದೀವಿ ಅಂತ ಒಪ್ಪಿಕೊಂಡು ಪ್ರೇಮದಿಂದ ಉದ್ಘಾಟನೆ ಮಾಡಿ ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.